ನಂತರ ಸಾಹೇಬ್ರೆ, ಒಂದರಿಂದ ಏಳನೇ ಕ್ಲಾಸ್ ಪಾಠ ಮಾಡ್ತೀವಿ ನಾವು. ಒಂದರಿಂದ ಏಳನೇ ಕ್ಲಾಸ್ ಪಾಠ ಮಾಡ್ತಕ್ಕಂಥ ವ್ಯವಸ್ಥೆಗೆ ಒನ್ ಟು ಫಿಫ್ತ್ ಅಂತ ಮಾಡಿ ಹಿಂಬಡ್ತಿ ಕೊಡ್ತೀರಲ್ಲ, ಇದು ಯಾವ ನ್ಯಾಯ? ಇದು ಯಾವ ನ್ಯಾಯ? ಇದು ಯಾವ ಅನ್ಯಾಯ? ಯಾವ ತಪ್ಪಿನ ನ್ಯಾಯ? ಯಾಕೆ ಯಾಕೆ ಇವತ್ತು ನಾವು ಜಿ ಪಿ ಟಿ ಟೀಚರ್ ಇಪ್ಪತ್ತು ಸಾವಿರ ಜನ ತಗೊಂಡಿದ್ದೀರಿ, ಮೂವತ್ತು ಸಾವಿರ ಹುದ್ದೆಗಳಿವೆ. ಇವತ್ತು ಒಂದರಿಂದ ಎಂಟು ಗಂಟೆ ಪಾಠ ಮಾಡ್ತಕ್ಕಂಥವ್ರು ನನ್ನ ಶಿಕ್ಷಕರು, ನನ್ನ ಶಿಕ್ಷಕರು. ಹೆಮ್ಮೆ ಇದೆ ನಮಗೆ. ಈ ನಾಡಿನ ಶಿಕ್ಷಣದ ವ್ಯವಸ್ಥೆಯನ್ನ ಬಲಪಡಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ನಾಡಿನ ಶಾಲೆಗಳಿಗೆ ಬರ್ತಕ್ಕಂಥ ಕಡು ಬಡವನ ಮಕ್ಕಳ ಹಿತದೃಷ್ಟಿಯಿಂದ ನಾವು ಪಾಠ ಮಾಡ್ತಾ ಇದ್ದೀವಿ, ಪಾಠ ಮಾಡ್ತಾ ಇದ್ದೀವಿ. ಮುಖ್ಯ ಶಿಕ್ಷಕರು ಹುದ್ದೆ ಯಾವ ಹುದ್ದೆ?
ಸಿದ್ದರಾಮಯ್ಯನವರ ಬಗ್ಗೆ ಅಪಾರವಾದ ಅಭಿಮಾನ ಇದೆ. ಈಗಾಗಲೇ ಮಾಹಿತಿ ಬಂದಿದೆ, ಅವರು ಕರೆಸಿ ಮಾತಾಡ್ತಿದ್ದಾರೆ. ಗುರುವಿನ ಗುಲ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಹೌದಾ? ನೀವೆಲ್ಲ ಗುರುಗಳು, ನಿಮ್ಮ ಗುಲಾಮರಾಗದೆ ಇದ್ರೆ ಈ ಸರ್ಕಾರ ಮುಕ್ತಿ ಎಲ್ಲಿ ಸಿಗುತ್ತೆ ನಿಮಗೆ? ಸಾಧ್ಯ ಇಲ್ಲ ಅಲ್ವಾ? ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ದಾಸರು. ಈಗ ಅಧಿಕಾರಿಗಳ ಗುಲಾಮರಾಗಬೇಡಿ, ಅಧಿಕಾರಿಗಳನ್ನ ಗುಲಾಮರನ್ನಾಗಿ ಮಾಡಿ ಈ ಆದೇಶವನ್ನ ಮಾಡಿ ಇದು ಬದಲಾಯಿಸಿ ಅನ್ನೋದು ನಮ್ಮ ಬಹಳ ಮುಖ್ಯ. ಅಧಿಕಾರಿಗಳನ್ನು ನೋಡ್ರಿ ಎಷ್ಟು ಚೆನ್ನಾಗಿದೆ. ಕ್ಲರ್ಕ್ ಆಗಿ ಕೂತ್ಕೊಂಡವನು ಎಲ್ಲಾ ಜಾಗದಿಂದ ಹೋಗಿ ಚೀಫ್ ಸೆಕ್ರೆಟರಿ ಆಗ್ಬೋದು. ನನ್ನಂತ ಒಬ್ಬ ಮುಗ್ಧ ರಾಜಕಾರಣಿ, ದೊಡ್ಡ ರಾಜಕಾರಣಿ, ಬುದ್ಧಿ ಇಲ್ದೇರು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಅದರ ಅಧ್ಯಕ್ಷ, ಎಂ ಎಲ್ ಎ, ಎಂ ಪಿ, ಮಂತ್ರಿ, deputy minister, chief minister, governor, ಇನ್ನೂ ಏನೇನೋ ಇದ್ರು ಅದು ಆಗ್ಬೋದಾಗಿತ್ತು. ಆದ್ರೆ ನಿಮಗೆ ಮಾತ್ರ ಇಲ್ಲ ಅಂದ್ರೆ ನಿಮ್ಮನ್ನ ಆಳುವರು ಇವರು. ಇವರಿಗೆ ಸರಿಯಾದ ಶಿಕ್ಷಣ ಇಲ್ವಲ್ಲ ಅನ್ನೋದೇ ದುರಂತ ಆಗಿರ್ತಕ್ಕಂಥ ನಮ್ಮ ಕಾಲದಲ್ಲಿ. ಹಾಗಾಗಿ ನನ್ನ ಮೊದಲನೇ ಆದ್ಯತೆ ಶಿಕ್ಷಕರು. ನೀವು ಗುಲಾಮರಾಗಬೇಕು. ನಿಮಗೆ ನೀವು ಈ ಭವಿಷ್ಯವನ್ನು ಕಟ್ಟೋರು, ಈ ನಾಡನ್ನ ಕಟ್ಟೋರು, ಈ ಪ್ರಜಾಪ್ರಭುತ್ವವನ್ನು ಉಳಿಸೋರು, ಈ ಸಂವಿಧಾನವನ್ನು ಉಳಿಸೋರು ಯಾರಪ್ಪ ಅಂದ್ರೆ ಅರಿವನ್ನು ಮೂಡಿಸ್ತಕ್ಕಂಥ ನಮ್ಮ ಶಾಸಕ. ಇದು ಸಾಮಾನ್ಯ ಜ್ಞಾನ. ತಂದೆ ತಾಯಿಗೆ ಮಕ್ಕಳು ಹುಡ್ತಾರೆ, ಆ ಮಕ್ಕಳಲ್ಲಿ ಒಬ್ರು ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಯಾವ್ದಾದ್ರು ಊನ ಆದ್ರೂ ಕೂಡ ದೂರ ಇಡ್ತೀವ, ಬೇರೆ ತರ ಊಟ ಹಾಕ್ತಿವ, ತಾರತಮ್ಯ ಇರಲ್ಲ ಅಲ್ವೇ? ಹಾಗೆ ಇದಕ್ಕೆ ಯಾಕೆ ತಾರತಮ್ಯ? ಇಲ್ಲಿ ಶಾಸಕರಿಗೆ ಯಾಕೆ ತಾರತಮ್ಯ? ಹಿಂಬಡ್ತಿ ಇಲ್ಲ, ಗುಂಬಡ್ತಿ ಇಲ್ಲ, ಬೇಕಾದ್ರೆ ಹಿಂಬಡ್ತಿ ಬೇಕಾದ್ರೆ ಮಾಡ್ತಾರೆ, ಅದು ಅವ್ರಿಗೆ ಗೊತ್ತಿದೆ. ಕೆಲಸ ಆಗಿದ್ಯಾ?
ಆಗಿದೆ ಆಗಿದೆ. ಹಾಗಾಗಿ ನಾನು ಈಗ ನೋಡಿ, ನಿಮ್ಗೆ ಈ ದೇಶದಲ್ಲಿ ಒಂದು ರಾಜ್ಯ ಇದೆ, ಶಿಕ್ಷಕರಿಗೆ ಅಪಾರವಾದವನ್ನ ಗೌರವ ಕೊಟ್ಟು ಇವತ್ತು ನಡೆಸ್ಕೊಂಡು ಹೋಗಿರೋದ್ರಿಂದ, ಇವತ್ತು ಶಿಕ್ಷಣವನ್ನ ಆ ಮಾದರಿ ತಂದಿರೋದ್ರಿಂದ I I ಟಿನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆ ಶಿಕ್ಷಕರನ್ನ ಗುರುಗಳು ಅನ್ನತಕ್ಕಂಥ ಭಾವನೆಯಲ್ಲಿ ಪ್ರೀತಿಸಿ ಅವ್ರನ್ನ ವಿದೇಶಕ್ಕೆ ಕಳಿಸಿ ವಿದೇಶದಲ್ಲಿ ಟ್ರೈನಿಂಗ್ ಕೊಡಿಸ್ತಕ್ಕಂಥ ಪದ್ಧತಿ ಡೆಲ್ಲಿನಲ್ಲಿ ಇದೆ ಅಂದ ಮೇಲೆ ಈ ಊರಲ್ಲಿ ಯಾಕಾಗಲ್ಲ ಅಂತ ನಾನು ಕೇಳೋದು. ನಿಮ್ಮನ್ನೆಲ್ಲ ಟ್ರೈನಿಂಗ್ ಇಲ್ಲೇ ಯಾಕೆ ಇರ್ಸ್ಕೋಬೇಕು? ಒಂದು ಇಂಬ ಕುಂಬಡ್ತಿ ಇಲ್ಲ, ಹಿಂಬಡ್ತಿ ಕೆಲಸದ ತೆಗೆಯೋದು, ಗುತ್ತಿಗೆ ಆಧಾರ, ಪರ್ಮನೆಂಟ್ ಇಲ್ಲ, ಪೆನ್ಷನ್ ಇಲ್ಲ, ಇದು ಎಂತ ಅನ್ಯಾಯ? ಆ ದೃಷ್ಟಿಯಿಂದ ನಾನು ಈ ನಾಲ್ಕು ಏನಿದಾವೆ ಅದು ಸಂಪೂರ್ಣ ನಮ್ಮ ಜವಾಬ್ದಾರಿ ಇದೆ, ನಿಮ್ಮ ಜೊತೆಯಲ್ಲಿ ನಿಲ್ಲಬೇಕಾದ್ದು. ಡೆಲ್ ನಾನು ಈ ಸರ್ಕಾರ ಕೇಳ್ತೀನಿ ನಿಮ್ಮ ಮುಖೇನ, ಆ ಡೆಲ್ಲಿ ಮಾದರಿಯ ಸ್ಕೂಲ್ಗಳನ್ನ ಎಲ್ಲಾ ಕಡೆ ತೆಗೀರಿ. ಬಿಲ್ಡಿಂಗ್ ಕಟ್ಟೋದು ಮುಖ್ಯ ಅಲ್ಲ, ಬುದ್ಧಿ ಕಟ್ಟೋದು ಮುಖ್ಯ. ಬುದ್ಧಿ ಕಟ್ಟೋ ಜನ ಇಲ್ಲಿ ಬಂದು ಕೂತಿದ್ದಾರೆ, ಬೀದಿ ಬೀದಿನಲ್ಲಿ ಕೂತಿದ್ದೀವಿ ಇವತ್ತಿನ ದಿವಸ. ಕಣ್ ತೆರೀರಿ, ಕಣ್ ತೆರೀತಾರೆ. ಮಧು ಬಂಗಾರಪ್ಪನವ್ರಿಗೆ ಮಾಹಿತಿ ಹೋಗಿದೆ, ಅವ್ರು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದಾರೆ. ಆ ಮುಖ್ಯಮಂತ್ರಿಗಳು ಐದನೇ ತರಗತಿವರೆಗೂ ಓದೇ ಇಲ್ಲ, ಆಮೇಲೆ ಶಿಕ್ಷಣ ಪಡೆದವರು ಎಷ್ಟು ದೊಡ್ಡ ಬುದ್ಧಿವಂತರಿದ್ದಾರೆ. ಇವತ್ತು ಹದಿನಾಲ್ಕು ಎಂತದೋ ಫೈನಾನ್ಸ್ ಮಿನಿಸ್ಟರ್ ಆಗಿದ್ದಾರೆ ಅಂದಾಗ, ಇನ್ನ ಶಿಕ್ಷಣ ಒಂದರಿಂದ ಇದ್ದಿದ್ರೆ ಈ ಮನುಷ್ಯ ಏನೇನ್ ಆಗ್ಬಿಡ್ತಿದ್ನೋ ಅದೆಲ್ಲ ಆಗ್ಬೇಕಾದ್ರೆ ಈ ಪ್ರಾಥಮಿಕ ಶಿಕ್ಷಣ ಶಿಕ್ಷಣ ನಿಮ್ಗೆ ಇಲ್ದಿದ್ರಿಂದ ಇವರ ಮನಸ್ಸನ್ನ ಪರಿವರ್ತನೆ ಮಾಡ್ಕೊಂಡಿದ್ದೀರಲ್ಲ, ಇದಕ್ಕೆ ನೀವು ಕೊಟ್ರೆ ಕಾಯಂ ಮುಖ್ಯಮಂತ್ರಿ ಆಗಿರ್ತೀರ ಇನ್ನೂ ಸ್ವಲ್ಪ ದಿವಸ. ಈ.